Jammu ಕಾಶ್ಮೀರದಲ್ಲಿ ಸಂಭವಿಸಿದ ಮತ್ತೊಂದು ಮೇಘಸ್ಫೋಟದ ದುರಂತ ಇದು. ಮೇಘಸ್ಫೋಟದಿಂದ ಏಳು ಜನ ಸಾವನ್ನಪ್ಪಿದ್ರೆ ನಾಲ್ವರು ನಾಪತ್ತೆಯಾಗಿದ್ದಾರೆ. ನಿರಂತರವಾಗಿ ಉತ್ತರ ಭಾರತ, ಅದರಲ್ಲೂ ಜಮ್ಮು ಕಾಶ್ಮೀರದಲ್ಲಂತೂ ಹೇಳತೀರದ ಸಂಕಷ್ಟ ಎದುರಾಗಿದೆ. ಪ್ರತಿನಿತ್ಯವೂ ಕೂಡ ಬಿಟ್ಟು ಬಿಡದೆ ಸುರಿತಾ ಇರುವಂಥ ಮಳೆ ಅನೇಕ ರೀತಿಯ ಅಪಾಯಗಳನ್ನು, ಆಘಾತಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಮೇಘಸ್ಫೋಟದಿಂದ ರಂಬಾನ್ನಲ್ಲಿ ಮೇಘಸ್ಫೋಟದಿಂದ ರಂಬಾನ್ ಎನ್ನುವ ಪ್ರದೇಶದಲ್ಲಿ ಹಲವು ಮನೆಗಳಿಗೆ ಹಾನಿಯಾಗಿದೆ. ಮನೆಗಳು ಕುಸಿತ ಆದಾಗ ಅನೇಕರು ನಾಪತ್ತೆಯಾಗಿದ್ದಾರೆ. ನಾಪತ್ತೆಯಾದವರಿಗಾಗಿ ಮುಂದುವರಿತಾ ಇದೆ ಶೋಧ ಕಾರ್ಯಾಚರಣೆ. ಒಟ್ಟು ಏಳು ಜನ ಸಾವನ್ನಪ್ಪಿದ್ರೆ ಇನ್ನೂ ಹಲವರು ಈ ಅವಶೇಷಗಳಡಿಯಲ್ಲಿ ಅಥವಾ ಈ ಪ್ರವಾಹದ ಸುಳಿಯಲ್ಲಿ ಸಿಲುಕಿ ನಾಪತ್ತೆಯಾಗಿರೋದು ಗೊತ್ತಾಗ್ತಾ ಇದೆ. ನೋಡ್ತಾ ಇದ್ದೀರಿ, ಅಲ್ಲಿ ಮನೆಗಳಿತ್ತು, ಅಲ್ಲಿ ಜನವಸತಿ ಪ್ರದೇಶ ಇತ್ತು ಅನ್ನೋದನ್ನು ಕೂಡ ಮರೆಮಾಚುವಂತೆ ಈ ಪ್ರಳಯ ಪ್ರಳಯ ರಾಕ್ಷಸನ ರೂಪದಲ್ಲಿ ರೌದ್ರ ರೌದ್ರಾವತಾರ ಮೆರೆದಿದೆ. ಮೇಘಸ್ಫೋಟ, ಭಾರಿ ಮಳೆಯಿಂದ ಜಮ್ಮು ಕಾಶ್ಮೀರದಲ್ಲಿ ಭಾರಿ ಹಾನಿಯಾಗಿದೆ. ಆಗಸ್ಟ್ ಇಪ್ಪತ್ತೈದರಿಂದ ಈವರೆಗೂ ಕೂಡ ಐವತ್ತು ನಾಲ್ಕು ಜನ ಮೃತಪಟ್ಟಿರುವ ಮಾಹಿತಿ ಇದೆ. ಕತ್ರಾದಲ್ಲಿ ಮೂವತ್ತ್ನಾಲ್ಕು ಜನ, ರಿಯಾಸಿಯಲ್ಲಿ ಏಳು ಜನ, ಇನ್ನು ರಂಬಾನ್ನಲ್ಲಿ ಮೂವರು, ಜಮ್ಮು ಕಾಶ್ಮೀರದಲ್ಲಿ ಜಮ್ಮುನಲ್ಲಿ ಐವರು ಸಾವನ್ನಪ್ಪಿದ್ರೆ ಇನ್ನು ದೋಡಾದಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ.
ये जो जो बंदे हैं ना जहाँ, इसके नीचे दबे थे।
ಕಥುವಾದಲ್ಲಿ ಓರ್ವ ಸಾವನ್ನಪ್ಪಿದ್ದಾನೆ.
दो बोला इस साइड थे, इधर दो रूम थे, इस साइड से गए हैं वो।
ಇನ್ನು ಇಬ್ಬರು ಯೋಧರು ಸೇರಿದಂತೆ ಐವರು ಮೃತಪಟ್ಟಿದ್ದಾರೆ. ನೋಡಿ, ಯೋಧರು ಕೂಡ ರಕ್ಷಣೆಗಾಗಿರುವಂಥವ್ರು, ಆದರೆ ಅವರಿಗೆ ಇಲ್ಲಿ ರಕ್ಷಣೆ ಇಲ್ಲದ ರೀತಿಯಲ್ಲಿ ಆಗೋಗಿದೆ.
हाँ हाँ, उधर देखो साइड रुका है, उधर बिस्तरे भी है वगैरह वगैरह,
ನಿತ್ಯವೂ ಕೂಡ ಸಾವಿನ ಮರಣ ಮೃದಂಗ ರೀತಿಯ ಸಾವಿನ ಸುದ್ದಿಗಳನ್ನು ಕೇಳುವಂಥ ಜಾಗವಾಗಿ ಈ ತಾಣ ಮಾರ್ಪಟ್ಟಿದೆ.
तो उधर ही चलेंगे। बताएंगे
ಹೇಳಿ ಕೇಳಿ ಜಮ್ಮು ಮತ್ತು ಕಾಶ್ಮೀರ ಅನೇಕ ವರ್ಷಗಳಿಂದಲೂ ಕೂಡ ಉಗ್ರರ ಅಟ್ಟಹಾಸದಿಂದ ನರಳಿ ಹೋದಂಥ ಪ್ರದೇಶ.
आपको, बताएंगे ना हम। ये देखो आओ, तीन डेड बॉडियां हमने यहाँ से रिकवर की ना नीचे। ये यहाँ थी दो तीन, ये जो जो बंदे हैं ना जहाँ, उसके नीचे दबे थे।
ಅನೇಕ ಉಗ್ರರ ಅಟ್ಟಹಾಸಗಳು ಅಲ್ಲಿ ನಡೆದಿದ್ದಾವೆ, ಪಹಲ್ಗಾಮ್ ಅಟ್ಯಾಕ್ವರೆಗೂ ಕೂಡ.
दो बोला इस साइड थे, इधर दो रूम थे, इस साइड से गए हैं वो।
ಆದರೆ ಇದೀಗ ಅದ್ಯಾಕೋ ಗೊತ್ತಿಲ್ಲ, ಅದೇ ಜಾಗದಲ್ಲಿ ಪ್ರವಾಹ ರಾಕ್ಷಸನ ರೀತಿಯಲ್ಲಿ ತನ್ನ ರೌದ್ರ ರೂಪವನ್ನು ತೋರಿಸ್ತಾ ಇದ್ದಾನೆ.
हाँ हाँ, उधर देखो साइड रुका है, उधर बिस्तरे भी है वगैरह वगैरह,
ಇದಕ್ಕೆ ಇದರಿಂದ ಅನೇಕ ಜನ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ.
तो उधर ही चलेंगे। बताएंगे आपको, बताएंगे ना हम। ये देखो आओ।